ಅವ್ನಿಗೆ ನೀವು CM ಅನ್ನೋದಕ್ಕೂ ಅವ್ನಿಗೆ ಗೌರವ ಕೊಡ್ತಾ ಇಲ್ಲ. ಅಂದರೆ ನಿಮಗೂ ಏನು ಅವ್ರು ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಅಲ್ಲಿ ಇಲ್ಲಿ ಎಲ್ಲ ಕಡೆ siddaramaiah ಏನು ಮಾಡ್ತಿಲ್ಲ, ಡಿ.ಕೆ. ಶಿವಕುಮಾರ್ ಆಗಿದ್ರೆ ನನಗೆ ಮಂತ್ರಿ ಮಾಡ್ತಿದ್ರು. ಒಳ್ಳೆ MLA ಗೆಲ್ಸಿ ನಮಗೆ ಹಿಂಸೆ ಆಗೋಗ್ಬಿಡ್ತು ಸರ್.
ಹೌದಾ?
ದೇವ್ರನ್ನ ಆಚೆ ಹೋಗ್ಬಿಟ್ಟ ಅವ್ನು ಮಾಡೋದಿಲ್ಲ. ಅವನಿಗೆ ಡಿ.ಕೆ. ಶಿವಕುಮಾರ್ CM ಆಗಬೇಕು, ಬರೇ ಅದೇ ಮಾತು ಸರ್ ಹೇಳ್ತಿದ್ರು.
ಹೌದು.
ಷಡಕ್ಷರಿ ವಿಚಾರವಾಗಿ ಡಿ.ಕೆ. ಶಿವಕುಮಾರ್ ಅವರು ಭೇಟಿ ಮಾಡಿದ್ರು.
ಅನೇಕ ಸತಿ ಅವ್ರ ಗಮನಕ್ಕೆ ಕೊಟ್ಟಿದ್ದೆ, ರೈಟಿಂಗಲ್ಲೇ ಕೊಟ್ಟಿದ್ದೆ. ಸಲೀಂ ಅವರು ಮತ್ತು ಇವರು ಅಧ್ಯಕ್ಷರ ಗಮನಕ್ಕೆ ರೈಟಿಂಗಲ್ಲೇ ನಾನು ಸಾಹಸ ಕೊಟ್ಟಿದ್ದೆ. ಯಾವುದಕ್ಕೂ ನನಗೆ ಉತ್ತರ ಬರಲಿಲ್ಲ. ಇದೆಲ್ಲ ನೋಡೇ ನಾನು ಆಚೆ ಹೋಗಿದ್ದೆ. ನೀವು siddaramaiah ಲೀಡರ್ಶಿಪ್ನ ಹೈಕಮಾಂಡ್ ಕೊಟ್ಟರೆ ನೀವು siddaramaiah ಜೊತೆ ಇರಬೇಕು. ಶಿವಕುಮಾರ್ ಅವ್ರು ಕೊಡ್ಸಿದ್ರೆ ಶಿವಕುಮಾರ್ ಜೊತೆ ಇರ್ರಿ, ಪರಮೇಶ್ವರ್ ಸಾಹೇಬ್ರು ಕೊಡ್ಸಿದ್ರೆ ಅವ್ರ ಜೊತೆ ಇರ್ರಿ, ಯಾರು ಬೇಡ ಅಂದಿಲ್ಲ.
ರಾಜ್ಯದಲ್ಲಿ cm siddaramaiah ಅವರು 5 ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಪೂರೈಸಬೇಕು ಅನ್ನುವಂಥ ಕೂಗು ಒಂದ್ ಕಡೆ ಕೇಳ್ತಾ ಇದ್ರೆ, ಇತ್ತ DCM DK Shivakumar ಅವರು CM ಆಗಬೇಕು ಅನ್ನುವಂಥ ಆಸೆಗಳು ಕೂಡ ಕಾಂಗ್ರೆಸ್ ನಾಯಕರು ಕೇಳಿ ಬರ್ತಾ ಇರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ cm siddaramaiah ಅವರಿಗೆ ಒಂದು ಮನವಿಯನ್ನು ಮಾಡಿರುವಂಥ ಕೈ ನಾಯಕರಿದ್ದಾರೆ ನಮ್ಮ ಜೊತೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. Lokeshwar ಸರ್ ಇದ್ದಾರೆ. ಸರ್, ಷಡಕ್ಷರಿ ಅವರು ಚುನಾವಣೆಯಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಗೆದ್ದರು, ಆದರೆ ಗೆದ್ದ ನಂತರ ಅನುದಾನದ ಒಂದು ಕಡೆ ವಿಚಾರ ಆದರೆ CM ಬದಲಾವಣೆ ಆಗಬೇಕು ಅನ್ನೋ ವಿಚಾರನ ಹೇಳ್ತಿದ್ದಾರೆ ಅನ್ನುವಂಥ ಮಾತನ್ನು ಕೂಡ CM ಅವ್ರಿಗೆ ಹೇಳಿರುವಂಥದ್ದು. ಯಾವ ರೀತಿ ನಡೀತಿದೆ ಸರ್ ರಾಜಕೀಯ?
ನೋಡಿ, ನಾವು ಕಳೆದ ವರ್ಷ ಅಷ್ಟೇ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದು. ನಾನು ಅಭ್ಯರ್ಥಿಯ ಆಕಾಂಕ್ಷಿಯಾಗಿದ್ದೆ. ಕೊನೆಗೆ ನನಗೆ ನಿರಾಕರಿಸಿದ ಮೇಲೆ ನಾವು ಪ್ರಾಮಾಣಿಕವಾಗಿ ಆತನಿಗೋಸ್ಕರ ಹೋರಾಟ ಮಾಡಿ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲದಂಥ ವ್ಯಕ್ತಿನ ನಾವು ಗೆಲ್ಲಿಸೋದು. ಇದು ಎಲ್ಲ ಮನೆ ಮನೆಗೂ ಗೊತ್ತು ನಮ್ಮ ತಾಲೂಕಲ್ಲಿ. ಆ ಹೋರಾಟ ಏನು ನಾವು ಆನೆಸ್ಟಾಗಿ ಮಾಡಿದ್ವು. ನಾವು ಅವ್ರಿಗೆ ಎಲೆಕ್ಷನ್ ಟೈಮಲ್ಲಿ ನಮ್ಮ ಕಾರ್ಯಕರ್ತರನ್ನ ಸಮನಾಗಿ ನಿಮ್ಮ ಹಳೆಯ ಕಾರ್ಯಕರ್ತರ ಜೊತೆ ನೋಡ್ಕೋಬೇಕು ಅನ್ನೋ ಮನವಿನ ಹೇಳಿದ್ದು ನಾವು. ಆದರೆ ಮನುಷ್ಯ ಗೆದ್ದಿದ್ದ ದಿವಸದಿಂದನೇ ನಮ್ಮ ಹತ್ರ ಮಾತಾಡೋದು ಬಿಟ್ಬಿಟ್ಟ, ಅವತ್ತಿಂದನೇ ನಮ್ಮಿಂದ ದೂರ ಆಗ್ಬಿಟ್ಟ. ಸೊ ನಮ್ಮ ಕಾರ್ಯಕರ್ತರನ್ನು ದೂರ ಇಟ್ಬಿಟ್ಟ. ಮತ್ತು ಬೇರೆ ಬೇರೆ ಸಮಸ್ಯೆಗಳನ್ನು ನಮ್ಮ ಕಾರ್ಯಕರ್ತರಿಗೆ, ಅಂದರೆ ದೇವಸ್ಥಾನದ ವಿಚಾರದಲ್ಲಿ ಬೇರೆ ಬೇರೆ ವಿಚಾರದಲ್ಲಿ ತೊಂದರೆ ಮಾಡೋದು. ನಮ್ಮ ಹಳ್ಳಿಗೆ, ಸ್ವಂತ ಹಳ್ಳಿಗೆ ಏನು ಗಣಿಗಾರಿಕೆಯಿಂದ ಮೂಲವಾಗಿ ತೊಂದರೆ ಆಗಿರುವಂಥ ಹಳ್ಳಿ ನಮ್ಮದು. ಸುಮಾರು 50 ಕೋಟಿ ರೂಪಾಯಿ ರಿಲೀಸ್ ಆಗಿದೆ ಅದಕ್ಕೆ ಅಭಿವೃದ್ಧಿ ಆ ಥರದ ಗ್ರಾಮಗಳಿಗೆ. ನಮ್ಮ ಹಳ್ಳಿಗೆ 1 ರೂಪಾಯಿ ಹಾಕಿಲ್ಲ. ಇದೇ ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಹಳ್ಳಿಗೆ ಯಾವುದೇ ಅವಕಾಶನ ಕೊಡ್ದಂಗೆ ಮಾಡಿದ್ದಾರೆ. ಈ ಥರದ್ದೆಲ್ಲ ತೊಂದರೆ ನಾವು ಗೆಲ್ಸಿ ಇವತ್ತು ಆ ನೋವನ್ನು ಅನುಭವಿಸ್ತಾ ಇದ್ವಿ. ನಾವು ಅವ್ರ ಹತ್ರ ಯಾವ್ದು ನಮ್ಮ ಸ್ವಂತದ್ದು ಏನು ಕೆಲಸಕ್ಕೆ ಯಾರು ಹೋಗೋರಲ್ಲ, ನಾವ್ಯಾರು, ನಮಗೇನು ಅವಶ್ಯಕತೆ ಇಲ್ಲ. ಅಂಥದ್ರಲ್ಲಿ ನಮಗೆ ತೊಂದರೆ ಆಗ್ತಿರೋದಕ್ಕೆ ನಾವು ಸ್ವಲ್ಪ ನೋವಾಗಿದ್ದು. ನಾನು ಇವತ್ತು ಆ್ಯಕ್ಚುಲಿ ಹೋಗಿದ್ದು ವರ್ಲ್ಡ್ ಕಪ್ ಖೋಖೋ ಚಾಂಪಿಯನ್ಶಿಪ್ನ ಇನ್ವಿಟೇಷನ್ನು ಅಂತ ಒಂದು ಅವ್ರಿಗೆ ಮೊಮೆಂಟನ್ನು ಕೊಡೋ ಉದ್ದೇಶಕ್ಕೆ ನಾವು ಹೋಗಿ ಅವ್ರನ್ನ ಇನ್ವೈಟ್ ಮಾಡೋಕ್ಕೋಸ್ಕರ ಹೋಗಿದ್ದು.
ಆಕಸ್ಮಿಕವಾಗಿ ಅವರು ಸಾಹೇಬರು, ನಾನು ಸುಮಾರು ದಿವಸಗಳಿಂದ ಅವ್ರ ಹತ್ರ ಭೇಟಿಯಾಗಿರ್ಲಿವಲ್ಲ, ಆಗ ಅವರು ನನ್ನನ್ನು ಮಾಮೂಲಿಯಾಗಿ ಕೇಳಿದೆ ಹೇಗಿದೆಯಾ ಅಂತ. ನಾನು ಹೇಳಿದೆ, ಇಲ್ಲ ಸರ್, ನಿಮ್ಮ ಪಕ್ಷದಿಂದ ದೂರ ಇದ್ದೀನಿ ನಾನು, ಈ ಥರ ಎಲ್ಲ ನಮಗೆ ತೊಂದರೆ ಮಾಡಿದ್ದಾರೆ. ಆಮೇಲೆ MP candidate ಹಾಕಿದಾಗ ಮುದ್ದನ್ಮೇಗೌಡರ ವಿರುದ್ಧ ಇವರೇ ಎಲ್ಲ ಕಡೆ ಕ್ಯಾನ್ವಾಸ್ ಮಾಡ್ತಾಯಿದ್ರು. ಸೊ ಇಂಥ ಪಕ್ಷದಲ್ಲಿ ನನಗೆ ಯಾಕೆ ಬೇಕು ಅಂತ ನಾನು ಬಹಿರಂಗವಾಗಿ ಸೋಮಣ್ಣವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟೋದೆ. ನಾನೇನು ಇಲ್ಲಿದ್ಗಳಲ್ಲಿ ಮಾಡ್ತಾಯಿಲ್ಲ, ನಾನೇ ಅಧ್ಯಕ್ಷರಿಗೆ ರಾಜೀನಾಮೆ ಪತ್ರನ ಕಳಿಸಿ ಆಮೇಲೆ ನಾನು ಸೋಮಣ್ಣ ಅವರು ಪರವಾಗಿ ಸಪೋರ್ಟ್ ಮಾಡಿ ಇವತ್ತು BJP ಬೆಂಬಲಿಗನಾಗಿ ನಿಂತಿದ್ದೀನಿ. ಅದರಲ್ಲಿ ಎರಡು ಮಾತಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ ನಾನು. ಈತನ ಸಮಸ್ಯೆ ತಾಲೂಕಿನ ಮನೆ ಮನೆಗೂ ಗೊತ್ತಾಗಿದೆ. ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಈ ಚಳಿಗಾಲಕ್ಕೆ ನಮ್ಮ ತಾಲೂಕಿಗೆ ನೀರಿನ ಅಭಾವ ಉಂಟಾಗಿದೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಹೋದ ವರ್ಷ ಅಷ್ಟು ಮಳೆ ಬಂದೈತೆ, 6 ತಿಂಗಳು ಹೇಮಾವತಿ ನೀರು ಚಾನಲ್ ನಮ್ಮ ಊರಲ್ಲಿ ಹರಿದೈತೆ. ಆದರೆ ಯಾವುದೇ ಕೆರೆ ತುಂಬಿಸ್ಕೊಂಡಿಲ್ಲ, ಯಾವ ಕೆರೆ ನೀರು ತುಂಬಕ್ಕೆ ನಮ್ಮ ಕುಡಿಯೋಕ್ಕೆ ಅಂತಿತ್ತು, ಅದಕ್ಕೆ ಗಲೀಜು ಚರಂಡಿ ನೀರು ಬಿಡಿಸಿ ಇವತ್ತು ಆ ನೀರು ಕುಡಿದಂಗೆ ಆಗೋಗಿದೆ. ಇವತ್ತಿಗೆ ಹಾಹಾಕಾರ ಆಗಿರೋಂಥ ಪರಿಸ್ಥಿತಿನ ಒಬ್ಬ ಶಾಸಕ ಇವತ್ತು ಮಾಡ್ಕೊಂಡಿದ್ದಾರೆ ನಮ್ಮ ತಾಲೂಕಲ್ಲಿ. ಇನ್ನು ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲ. 2.5 ವರ್ಷ ಆಗಿದೆ ಜೀವಜಲ ಮಿಷನ್ದು ಸ್ಟಾರ್ಟ್ ಆಗಿ. ನಮ್ಮ ತಾಲೂಕಿಗೆ 650 ಕೋಟಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಇವತ್ತು ಕಾರ್ಯ ಮಾಡಿಸಿಲ್ಲ.
CM ಅವರು ಏನಂದ್ರು ಸರ್, ಯಾವ ರೀತಿ ರಿಯಾಕ್ಷನ್?
CM ಅವರು ಪಾಪ ಹೌದಾ ಏನಿದೆಲ್ಲ ಅಂತಂದ್ರು. ನಾನು ಹೇಳಿದೆ, ಸರ್ ನಮಗೂ ಅನ್ಯಾಯ ಮಾಡ್ತಾ ಇದ್ದಾನೆ ಅವ್ನಿಗೆ, ನೀವು CM ಅನ್ನೋದಕ್ಕೂ ಅವನಿಗೆ ಗೌರವ ಕೊಡ್ತಾ ಇಲ್ಲ ಅಂದರೆ ನಿಮಗೂ ಏನು ಅವ್ರು ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಅಲ್ಲಿ ಇಲ್ಲಿ ಎಲ್ಲ ಕಡೆ siddaramaiah ಏನು ಮಾಡ್ತಿಲ್ಲ, DK Shivakumar ಆಗಿದ್ರೆ ನನಗೆ ಮಂತ್ರಿ ಮಾಡ್ತಿದ್ರು, ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ಇದು ಗೊಂದಲನ ನಿಮ್ಮ ಪಕ್ಷದಲ್ಲೂ ಮಾಡ್ತಾ ಇದ್ದಾನೆ, ಸ್ವಂತ ಕಾರ್ಯಕರ್ತರನ್ನೇ ದೂರ ಇಟ್ಟಿದ್ದಾನೆ. ನಮಗಂತೂ ಆಚೆಗೆ ಹಾಕಿ ಸುಮಾರು ದಿವಸ ಆಯಿತು, ಹೆಂಗೆ ಸರ್ ಏನು ಮಾಡೋದು ಅಂತ ನಾನು ಅವ್ರಿಗೆ ರಿಯಾಲಿಟಿನ ಅವ್ರಿಗೆ ಹೇಳಿದ ನಿಜ. ಅದು ಆಕಸ್ಮಿಕವಾಗಿ ನಡೆದ ಘಟನೆ, ನಾನೇನು ಅವ್ರಿಗೆ ಹೇಳ್ಬೇಕಂತ ಹೋಗಿದ್ದಲ್ಲ, ನಾನು ಹೋಗಿದ್ದ ಉದ್ದೇಶ ಬೇರೆ. ಅಲ್ಲಿ
ಕ್ಷೇತ್ರದಲ್ಲಿ ಸಾಕಷ್ಟು ಹಿಂಸೆ ಆಗ್ತಿದೆ ಅನ್ನೋ ವಿಚಾರ.
ಅದನ್ನು ಅವ್ರ ಮನ್ಸಲ್ಲಿ ಅವ್ರ ಬಾಯಿ ಅವ್ರ ಮನ್ಸಲ್ಲಿ ಕೇಳಿದ್ದನ್ನು ನಾನು ಹೇಳ್ಬೇಕಾಯ್ತು, ಹೇಳಿದೆ ಅಷ್ಟೆ. ಅದು ಬಿಟ್ಟರೆ ನಾನೇನು ಹೇಳಲೇಬೇಕು ಅಂತ ಹೇಳೋಕೆ ಬೇರೆ ಸಮಯ ಇತ್ತು ಹೋಗಿ ಬರೋದಕ್ಕೆ. ನಾನು ಹೋಗಿದ್ದು ಇನ್ವಿಟೇಷನ್ ಕೊಡೋದಕ್ಕೆ. ಆಕಸ್ಮಿಕವಾಗಿ ಅವ್ರ ಮನಸ್ಸಲ್ಲಿ ಬಂದಾಗ ನಾನು ಹೇಳ್ಬೇಕಾಯ್ತು.
ಇವಾಗ DK Shivakumar ಅವರು ಪಕ್ಷಕ್ಕೆ ಬಂದವರೆಲ್ಲ ಸ್ವಾಗತ ಮಾಡ್ಕೊಂಡ್ರು, ಅದ್ರ ಜೊತೆಗೆ ಅವ್ರಿಗೆ ಸ್ಥಾನಮಾನ ಕೊಡ್ತೀವಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ನಿಮ್ಮನ್ನ DK Shivakumar ಅವರು ಸಂಪರ್ಕ ಮಾಡಿದ್ರ ಅಥವಾ ಷಡಕ್ಷರಿ ವಿಚಾರವಾಗಿ DK Shivakumar ಅವರು ಭೇಟಿ ಮಾಡಿದ್ರ?
ಅನೇಕ ಸತಿ ಅವ್ರ ಗಮನಕ್ಕೆ ಕೊಟ್ಟಿದ್ದೆ, ರೈಟಿಂಗಲ್ಲೇ ಕೊಟ್ಟಿದ್ದೆ. ಸಲೀಂ ಅವರು ಮತ್ತು ಇವರು ಅಧ್ಯಕ್ಷರ ಗಮನಕ್ಕೆ ರೈಟಿಂಗಲ್ಲೇ ನಾನು ಸಾಕಷ್ಟು ಕೊಟ್ಟಿದ್ದೆ. ಯಾವುದಕ್ಕೂ ನನಗೆ ಉತ್ತರ ಬರಲಿಲ್ಲ. ಇದೆಲ್ಲ ನೋಡೇ ನಾನು ಆಚೆ ಹೋಗಿದ್ದು, ಎಲ್ಲಾದರೂ ಮಾಡೇ ಆಮೇಲೆ ಆಚೆ ಕೊಟ್ಟೋಗಿದ್ದು ನಾನು.
ಈಗ ನಾನೇನು ಹೇಳಕ್ಬೇಕಂತ ಬಂದಿರಲಿಲ್ಲ. ಆಕಸ್ಮಿಕ ಸಂದರ್ಭದಲ್ಲಿ ಅವರು ನನ್ನನ್ನು ಹೇಗಿದ್ದೀರಾ ಅನ್ನೋ ಪ್ರಶ್ನೆ ಬಂದಾಗ ನೊಂದಿದ್ದ ನೋವನ್ನು ನಾನು ಹೇಳ್ಕೋಬೇಕಾಯ್ತು, ಹೇಳ್ತೀನಿ ಅಷ್ಟೆ.
ಕಾಂಗ್ರೆಸ್ನಲ್ಲಿ cm siddaramaiah ಒಂದಿಷ್ಟು ದಿನ ಕಂಟಿನ್ಯೂ ಆಗಬೇಕು ಅಂತ ಹೇಳ್ತಿದ್ದಾರೆ. ಇತ್ತ DCM DK Shivakumar CM ಆಗಬೇಕು ಅಂತ ಕನಸು ಕಾಣ್ತಿದ್ದಾರೆ. ಅದರಲ್ಲಿ ತಿಪಟೂರು MLA ಅವರು ಇರೋದು ಕೂಡ ತಪ್ಪ ಅಂತ.
ಅಲ್ಲ, ನಮ್ಮದೇನು ಅವ್ರಿಗೆ ಅವ್ರು ಇಷ್ಟಪಟ್ಟವ್ರು ಅವ್ರು ನಾಯಕರು ಮಾಡ್ಕೋಬೋದು, ನಂದೇನು ಅಭಿಪ್ರಾಯ ಅದಕ್ಕೇನು ತಗೊಳಕ್ಕಾಗಲ್ಲ. ಬಟ್ ಅವರು ಈಗಿನ ಪರಿಸ್ಥಿತಿ, ಈಗ ಯಾರು ನಾಯಕರಿದ್ದಾರೋ ಅವರ ಅದನ್ನ ಕಾಪಾಡ್ಕೊಂಡು ಪಕ್ಷದ ಸಿದ್ಧಾಂತದಲ್ಲಿ ಇರಬೇಕಾಗಿರೋದು ಅದು ನಿಷ್ಠಾವಂತ ಕಾರ್ಯಕರ್ತರ ಒಂದು ಪ್ರಶ್ನೆ. ನೀವು ಬಹಿರಂಗವಾಗಿ ಇನ್ನೊಂದು ನಾಯಕತ್ವದ ಬಗ್ಗೆ ನೀವು ಮಾತಾಡ್ತೀರಾ ಅಂದರೆ ನಿಮಗೆ ಅಲ್ಲಿ ಪಕ್ಷದಲ್ಲಿ ನಿಮಗೆ ನಿಷ್ಠೆ ಎಲ್ಲಿದೆ ಅಂತ ಪ್ರಶ್ನೆ ಐತೆ. ನೀವು ಪಕ್ಷ ಒಡೆದೋಗ್ಲಿ ಅನ್ನೋ ಪ್ರಶ್ನೆ ತರ ತಾನೇ ಅಭಿಪ್ರಾಯ ಬರೋದು. ನೀವು siddaramaiah ಲೀಡರ್ಶಿಪ್ನ ಹೈಕಮಾಂಡ್ ಕೊಟ್ಟರೆ ನೀವು siddaramaiah ಜೊತೆ ಇರಬೇಕು. ಶಿವಕುಮಾರ್ ಅವ್ರು ಕೊಡ್ಸಿದ್ರೆ ಶಿವಕುಮಾರ್ ಜೊತೆ ಇರ್ರಿ, ಪರಮೇಶ್ವರ್ ಸಾಹೇಬ್ರು ಕೊಡ್ಸಿದ್ರೆ ಅವ್ರ ಜೊತೆ ಇರ್ರಿ, ಯಾರು ಬೇಡ ಅಂದಿಲ್ಲ. ಬಟ್ ನೀವು ಒಬ್ಬರಿದ್ದಾಗ ಇನ್ನೊಬ್ಬರ ಬಗ್ಗೆ ನೀವು ಎಲ್ಲರ ಜನಗಳ ಮುಂದೆ ಹೇಳ್ಕೊಂಬರೋದು ಎಷ್ಟು ಚೆನ್ನಾಗಿರುತ್ತೆ.
ಸರ್, ಇವತ್ತು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ ಅನ್ನುವಂಥ ಆರೋಪವನ್ನು ಮಾಡ್ತಿದ್ದೀರಿ, ಇದನ್ನು ಯಾವ ರೀತಿ ಮುಂದೆ ತೆಗೆದುಕೊಂಡು ಹೋಗ್ತೀರಿ?
ಇಲ್ಲ, ಇದಕ್ಕೆ ನಾವು ಹೋರಾಟಕ್ಕೆ ಇದು ಮಾಡಬೇಕು ಅಂತ ಪ್ರಶ್ನೆ ಇದ್ದೀವಿ. ಒಂದಷ್ಟು ದಿವಸ ನನಗೆ ಯಾರೋ ಹಿರಿಯರು ಸ್ವಲ್ಪ ತಾಳ್ಮೆ ಆಗಿರಪ್ಪ, ಈಗ ಸ್ವಲ್ಪ ವೆಯ್ಟ್ ಮಾಡು ಅಂತ ಹೇಳಿದ್ದಕ್ಕೆ ಜನರಲ್ಲೇ ಬೆಂಕಿ ಬೀಳ್ತಾ ಇದೆ, ಅದು ಬೀಳಲಿ, ಉಕ್ಲಿ ಉಕ್ಲಿ, ಆವಾಗ ನೀನು ಫೀಲ್ಡ್ಗಿಳಿ, ಆವಾಗ ಇನ್ನೂ ಅದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳಿರೋದಕ್ಕೆ ನಾನು ಕಳೆದ 3-4 ತಿಂಗಳಿಂದ ಯಾವುದೇ ವಿಚಾರಕ್ಕೂ ಹೋಗಿಲ್ಲ. ನನ್ನ ಪಾಡಿ ನಾನು ಇದ್ದೀನಿ.
ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗೆ ಷಡಕ್ಷರಿ ಅವರು ಇದ್ದಾರೆ CM ಆಗೋದಕ್ಕೆ.
ಅಲ್ಲ, ಈಗ ಅವ್ರು ಹೇಳ್ತಾ ಇರೋ ಪ್ರಶ್ನೆಗೆ ಅವರು ಶಿವಕುಮಾರ್ ಅವರು ನನಗೆ ಆತ್ಮೀಯರೇ, ಅದೇನು ವಿಶೇಷ ಅಲ್ಲ. ಅವರಾಗಿದ್ರೆ ನಾವ್ಯಾರು ಬೇಡ ಅನ್ನೋರೇನಲ್ಲ ನಾವು. ಆದರೆ ಈತ ಒಬ್ಬ ನಾಯಕ ಇದ್ದಾಗ ಇನ್ನೊಬ್ಬ ನಾಯಕರ ಬಗ್ಗೆ ಗೊಂದಲ ಮಾಡಬಾರ್ದು ಜನಗಳಲ್ಲಿ.
ಇಲ್ಲಿ ಒಳ ರಾಜಕೀಯ ನಡೀತಿದೆ ಅಂತ
ಅದನ್ನ ಮಾಡಿ ಪಕ್ಷದಲ್ಲಿ ಕಾರ್ಯಕರ್ತರು siddaramaiah ನ ಪರವಾಗೂ ಇರೋರು ಇದ್ದಾರೆ, ಶಿವಕುಮಾರ್ ಪರವಾಗೂ ಇದ್ದಾರೆ. ಅವ್ರಿಗೆ ಯಾಕೆ ಗೊಂದಲ ಮಾಡ್ತೀರಾ? ನೀವು ಹಿರಿಯರು, 3 ಸತಿ ಗೆದ್ದಿರೋರು, ನಿಮಗೆ ಗೊತ್ತಿದೆಯಲ್ವಾ? ನಿಮ್ದು ಏನಾದ್ರು ಇದ್ರೆ ಅದು ಏನು ಮಾಡ್ಕೊಳ್ಳಿ. ಸಾರ್ವಜನಿಕವಾಗಿ ನೀವು ಮಾತಾಡಿ ಮಾತಾಡಿ ಇದೆಲ್ಲ ಸಮಸ್ಯೆ ಆಗಿದೆ ಅನ್ನೋದು ನನ್ನ ವಿಚಾರ ಅಷ್ಟೆ.
ಇದಿಷ್ಟು ಕಾಂಗ್ರೆಸ್ನ ಮುಖಂಡ Lokeshwar ಅವರ ಮಾತು. ಏನು ಷಡಕ್ಷರಿ ಅವರು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇಲ್ಲ, ಅಲ್ಲದೆ siddaramaiah ನಾಯಕರಾಗಿರುವಾಗಲೇ DCM DK Shivakumar ಅವರು ಅವರ ನಾಯಕರಾಗಬೇಕು, CM ಆಗಬೇಕು ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಇದರಿಂದ ಗೊಂದಲ ಸೃಷ್ಟಿಯಾಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಜಯ್ ಜೊತೆ ದುರ್ಗೇಶ್ ನಾಯಕ, Guarantee News, Bengaluru.
ಅವ್ನಿಗೆ ನೀವು CM ಅನ್ನೋದಕ್ಕೂ ಅವ್ನಿಗೆ ಗೌರವ ಕೊಡ್ತಾ ಇಲ್ಲ ಅಂದರೆ ನಿಮಗೂ ಏನು ಅವ್ರು ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಅಲ್ಲಿ ಇಲ್ಲಿ ಎಲ್ಲ ಕಡೆ siddaramaiah ಏನು ಮಾಡ್ತಿಲ್ಲ, DK Shivakumar ಆಗಿದ್ರೆ ನನಗೆ ಮಂತ್ರಿ ಮಾಡ್ತಿದ್ರು.
ಒಳ್ಳೆ MLA ಗೆಲ್ಸಿ ನಮಗೆ
ಹಿಂಸೆ ಆಗೋಗ್ಬಿಡ್ತು ಸರ್.
ಹೌದಾ?
ದೇವ್ರನ್ನ ಆಚೆ ಹೋಗ್ಬಿಟ್ಟ ಅವ್ನು ಮಾಡೋದು ಅವನಿಗೆ ಡಿ.ಕೆ. ಶಿವಕುಮಾರ್ CM ಆಗಬೇಕು, ಬರೇ ಅದೇ ಮಾತು ಸರ್ ಹೇಳ್ತಿರ್ತಾರೆ.
ಹೌದು.
ಷಡಕ್ಷರಿ ವಿಚಾರವಾಗಿ ಡಿ.ಕೆ. ಶಿವಕುಮಾರ್ ಅವರು ಭೇಟಿ ಮಾಡಿದ್ರು.
ಅನೇಕ ಸತಿ ಅವ್ರ ಗಮನಕ್ಕೆ ಕೊಟ್ಟಿದ್ದೆ, ರೈಟಿಂಗಲ್ಲೇ ಕೊಟ್ಟಿದ್ದೆ. ಸಲೀಂ ಅವರು ಮತ್ತು ಇವರು ಅಧ್ಯಕ್ಷರ ಗಮನಕ್ಕೆ ರೈಟಿಂಗಲ್ಲೇ ನಾನು ಸಾಹಸ ಕೊಟ್ಟಿದ್ದೆ. ಯಾವುದಕ್ಕೂ ನನಗೆ ಉತ್ತರ ಬರಲಿಲ್ಲ. ಇದೆಲ್ಲ ನೋಡೇ ನಾನು ಆಚೆ ಹೋಗಿದ್ದೆ. ನೀವು siddaramaiah ಲೀಡರ್ಶಿಪ್ನ ಹೈಕಮಾಂಡ್ ಕೊಟ್ಟರೆ ನೀವು siddaramaiah ಜೊತೆ ಇರಬೇಕು. ಶಿವಕುಮಾರ್ ಅವ್ರು ಕೊಡ್ಸಿದ್ರೆ ಶಿವಕುಮಾರ್ ಜೊತೆ ಇರ್ರಿ, ಪರಮೇಶ್ವರ್ ಸಾಹೇಬ್ರು ಕೊಡ್ಸಿದ್ರೆ ಅವ್ರ ಜೊತೆ ಇರ್ರಿ, ಯಾರು ಬೇಡಂದಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.